ಹೆಂಗೋ ಮದುವೆ ಆಯ್ತು, ಸೀದಾ ದೇವಸ್ಥಾನಕ್ಕೆ ಹೋಗಿ ನಂತರ ಒಂದೇ ಮೂನಿಗೆ ಅಂತ ಊಟಿಗೆ ಹೊಂಟೋಗ್ಬಿಡಮ್ಮ.
ಆ ಆ ಏ ಓನಿಮೂನು ಮತ್ತೆ
ಹನಿಮೂನು
ಎಲ್ಗೋದಿರವ?
ಹಾ ಊಟಿಗೆ.
ಹನಿಮೂನ್ಗೆ
ಊಟಿಗೆ.
ಹಾ
ಊಟಿಗೆ ಯಾಕೆ ಹೋದಿರಿ?
ಹನಿಮೂನ್ ಮಾಡ್ಕೊಳಕ್ಕಾಗಲ್ಲ
ಇಲ್ಲೇ ನಮ್ಮೂರ್ ಪಕ್ಕದಲ್ಲಿ ನೀಲಗಿರಿ ತೋಪದ ಅಲ್ಲಿಗೆ ಹೊಂಟೋಗಿ. ಊಟಿಗೆ ಯಾಕೆ ಹೋದಿರಿ?
ಅಯ್ಯೋ ಇವನ
ಅಣ್ಣ ನಮಸ್ಕಾರ.
ಅಯ್ಯೋ, ನಿನ್ನ ಮೇಲೆ ಅಣ್ಣ ಅಂತಾರು ಅಣ್ಣು, ಈ ಅಣ್ಣ ಅಂತಾರು ಅನ್ನು.
ನೋಡಪ್ಪ ಬಾಮೈದ.
ಹಾ, ನೀನು ಅಷ್ಟೇ ಬಾಮೈದ ಅಂತಾರು ಅನ್ನು, ಮಚ್ಚ ಅಂತಾರು ಅನ್ನು, ಏನೋ ಒಂದು ಹೇಳು.
ಹಾ ಹಾ ಹಾ
ಯಾಕ್
ಇವಳ ನಂಬ್ಕೊಂಡು ನಮ್ಮ ಮನೆ ಹಾಳಾಗೋಯ್ತು. ನಮ್ಮ ಅಪ್ಪ ಹುಚ್ಚಿಡ್ದು ಏನೋ ಊರೂರು ಇದೆಲ್ಲೋ ಇರ್ಬೇಕನಪ್ಪ, ಇದೆಲ್ಲೋ ಆರನ್ ಆಯ್ತಾ ಇರ್ಬೇಕು, ಬಸ್ ಬಿಡ್ಕೊಂಡು ನಿಂತಿರ್ತಾನೆ. ನಮ್ಮ ಮನೆನೇ ಎಕ್ಕರ್ಸ್ಬಿಡಲ್ವ ಲಾವಣ್ಯ?
ಏನಪ್ಪ ಅಂತದೇನಾಯ್ತು?
ನೋಡಿ ತಡೆ, ಇದೆಲ್ಲ ಬಸ್ ಆರನ್ ಬಿಡ್ಕೊ ಬರ್ತದೇನೋ, ಬಸ್ ಇನ್ನೂ ಬರ್ಲೇ ಇಲ್ಲ.
ನನ್ನ ಮದುವೆಯಂತೆ.
ಓ
ಆಗ ನನ್ನ ಮದುವೆಯಂತೆ, ಓ ನನ್ನ ಮದುವೆಯಂತೆ, ನಂಗು ನಿಂಗು ಏನಂತೆ, ಊರೆಲ್ಲ ಗಲ್ಲ. Tom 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 Tom.
ನೋಡವ್ವ ನಮ್ಮ ಮನೆ ಯಾವ ಪರಿಸ್ಥಿತಿ ಬಂದಿದೆ.
ಅಬ್ಬಬ್ಬಬ್ಬಾ, ಏನು ಕೊಟ್ರೆ ಶೆಟ್ರು ಯಾವ್ದ ಕಿತ್ತೋಗಿರೋ ಆರಾಕ ಬಂದ್ಬಿಟ್ಟಿದ್ದೀರಾ?
ಎಲೈಯ ಸೂಳೆಗಳಿರ,
ಆ?
ಓಹ್, ನಮಸ್ಕಾರ.
ಇಂದು ನನ್ನ ಮದುವೆ ಮದುವೆ ಮೆರವಣಿಗೆ, ಕತ್ತಲ ರಾತ್ರಿ, ಪ್ರಥಮ ರಾತ್ರಿ.
ಆಹೋ, ಹಾ ಹ್ಮ್,
ನನ್ನ ಪ್ರಸ್ತುತಕ್ಕೆ ನೀವೆಲ್ಲ ಬಂದು ಆಶೀರ್ವಾದ ಮಾಡಿ.
ಓ ಸೆಟ್ರಿಗೆ ಪೂರ್ತಿ ತಲೆ ಕೆಟ್ಟೋಗದೆ.
ಮಾಯೆ ಪುಸ್ತಕದಲ್ಲಿ ಮಂಡಿಸಿದ್ದಾಳೆ. ಆ ಛಾಯಾ ಕಿರಣದಲ್ಲಿ ನೀವೆಲ್ಲರೂ ಆಟ ಆಡ್ತಾ ಇದ್ದೀರಿ ಅಲ್ವೇ ಕಾಶಿ?
ಓ ಪರವಾಗಿಲ್ಲ ಕಣಪ್ಪ, ಅಂತೂ ಹೆಸರು ಕಂಡಿಡಿಯುವಂಗ ಇನ್ನೂ ಗುರ್ತು ಹಿಡಿತಾವನೆ ಹೆಸ್ರ. ಲೇ ಅಪ್ಪ, ಯಪ್ಪ, ಲೋ ಲಪ್ಪ, ಏನಪ್ಪ?
ಯಾರ್ಲಪ್ಪ?
ಹಾ,
ಓ ಭಾಗ ಕೇಳಕ್ ಬಂದಿದ್ದೆ ಅಪ್ಪ ಅನ್ಕಂಡಿ. ನಾನು ಯಾರಿಗೂ ಭಾಗ ಕೊಡುದಿಲ್ಲ. ಓಲಲ್ಲ,
ನಿನ್ ಬಾಯಿಗಿಟ್ಟಾಕ ಯಾವ ನನಗೆ ಬೇಕು ನಿನ್ ಮಗನ ಆಸ್ತಿ? ಒರಿಜಿನಲ್ ಆಸ್ತಿನೇ ಒತ್ಕೊ ಹೋಯ್ತಾ ಕೂತಾರ ಬೊಮ್ಮಣ್ಣ ರೈತ. ಇಲ್ಲಿ ನನ್ನ ಆಸ್ತಿ ತಗೋ ಅನ್ಕೊಂಬಂದ್ರೆ ತಗೋಗ ಯಾವ್ದ ಬೆಂಕಿ ಹಾಕೊಂಡ್ ಮುಂಡೆ ತುತ್ತೆ ಹುಚ್ಚಿಡ್ದು ಕೂತದಲ್ಲ.
ಏನ್ ಬೊಗಳ್ತದ್ಯೋ ಮೂಡ, ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡಿ ನನ್ನ ಲಾವಣ್ಯಳೆ ಎಮ್ಮೆ ಕೊರಳು ಕಟ್ಬಿಡ್ತೀನಿ, ಹುಷಾರ್.
ಹಾ ಹಾ,
ಇದೇನ್ರಿ ಶೆಟ್ರೆ ಹಿಂಗ್ ಮಾತಾಡ್ತಾ ಇದ್ದೀರಾ? ಅಲ್ಲ, ನಿಮ್ಗೆ ಏನಾದ್ರು ಉಚ್ಕಿ ಚಿಡ್ದೈತಾ ಹೆಂಗೆ?
ಅಲ್ಲಲೇ ಸಾರಥಿ, ನಾವು ಯಾರಂದರೆ ಅಹಂ ಎಂಬ ಪಟ್ಟಣದ ಗಟ್ಟಿ ಶೆಟ್ಟಿ.
ನೋಡವ ನೋಡವ ನಮ್ಮ ಮನೆ ಪರಿಸ್ಥಿತಿ ನೋಡವ, ನೀನೇ ಕಣ್ಣಾರೆ ಯಾವ ಪರಿಸ್ಥಿತಿ ತಂದೆ.
ವಾಸು ಅಣ್ಣ, ನಿಮ್ಮ ಅಪ್ಪಂಗ್ ಹುಚ್ಚಿಡ್ದ್ರೆ ಕಾಣಿಸ್ತಾ ಇದೆ, ಬೇಗ ಆಸ್ಪತ್ರೆ ಕರ್ಕೊಂಡು ಹೋಗ್ರಿ.
ದೊರೆಯೇ, ತಾವು ಈ ಸಭಾಂಗಣಕ್ಕೆ ಬಂದ ಕಾರಣವಾದರೂ ಏನು?
ಎಲ್ಲೆಲ್ಲೇ ಸುಳ್ಳೆಗಳಿರ, ಜೋಡಿ ಕುದುರೆಯನ್ನು ನೇರಿ ದಂಡು ದರ್ಬಾರ್ ಇಲ್ಲದೆ ಕೈ ಕೊಟ್ಟಿ ಓಡದ ಓಡಿ ಹೋದ ನನ್ನ ರಾಣಿಯನ್ನು ಹುಡುಕಿಕೊಂಡು ಬಂದಿರುವೆ.
ಹಾ
ಯಾರು ಕಂಡಿದ್ದೀರ ನನ್ನ ರಾಣಿಯ?
ಮಹಾಪ್ರಭುಗಳೇ, ನಿಮ್ಮ ರಾಣಿಯು ಮದ್ದೂರು ಕಡೆ ಹೋಗಿ ರೈಲಲ್ಲಿ ಕೂತಿಕೊಂಡು ಟಾಟಾ ಮಾಡಿ ಮುಂಬೈ ಕಡೆಗೆ ಹೊರಟೆ ಹೋಗಳು ಮಹಾಪ್ರಭುಗಳೇ.
ಹೌದೇ?
ಹಾ ಹಾ
ಎಲೈ ಸಾರಥಿ, ಹಾಗಾದರೆ ಮದ್ದೂರಿನ ಆಯಿಸಿ ಮುಂಬೈ ಕಡೆಗೆ ನಡೆ.
ಹಾ ಹಾ ಹ್ಮ್ ಓಕೆ.
ನಾನು ಬರುವ ತನಕ ಮುಂದಿನ ಚಾಮುಂಡಿವರೆಗೂ ಈ ಗ್ರಾಮವನ್ನು ನೋಡ್ಕೊಳ್ಳಿ.
ಕಂಗ್ರಾಚುಲೇಷನ್. ಅಲ್ಲೇ ಹೋಗಿ ಬಾ, ಒಳ್ಳೇದಾಗಲಿ.
ನೋಡಪ್ಪ, ನೀವ್ ಹೆಂಗ ಹೋಗಿದ್ರಿ ಇದೇನು ಗುಟಿ ಇನ್ನೇನ್ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಹುಚ್ಚಾಸ್ಪತ್ರೆ ಸೇರಿಸಿ ನಮ್ಮ ಅಪ್ಪನ ಸರಿ ಮಾಡಿಸ್ಕೊಂಡು ಹೆಂಗ ಹೋದಾಗ ಮುಂದ್ಲದ್ ನೋಡ್ಕತ್ತೀವಿ.
ಹ್ಮ್ ಹಾ ಹ್ಮ್ ಹಾ.
ನಿಮ್ಮ ಮಾಮೂಲಿ ಗೊತ್ತಲ್ಲ, ನಾನು ಬಾಮ ಇದನ್ ಕರ್ಕ ಬನ್ನಿ.
ತಾವು ಹೋಗಿ ಹೋಗಿ.
ಹಾ ಸರಿ, ಮುಂದುವರ್ಸಿ.
ಅಬ್ಬಬ್ಬಬ್ಬ ಕಾಶಿ, ಅಂತೂ ಪೀಡೆಗಳೆಲ್ಲ ತೊಲಗಿದ್ವು.
ಹಾ
ಈಗ ನಾವೇನ್ ಮಾಡುವ?
ಓಕೆ. ಫೋಟೋ
ಅಯ್ಯೋ, ಇದು ಬರೀ ಫೋಟೋ ಹೊಡಿತಾನೇ ಅಯ್ಯ ನಿನ್ನ.
ಹೊಡಿತಾನೇ ಇರೋದು. ಲಾವಣ್ಯ, ಇದೇ ಖುಷಿಲಿ ಇಬ್ರು ಸೇರಿ ಇದೇ ಆನಂದದಲ್ಲಿ ಮೈ ಕೈ ನೋವಾಗುವಂಗೆ ದೊಡ್ಡದಾಗ ಒಂದ್ ಸಾಂಗ್ ಆಡ್ಕೊಂಡು ಕುಣ್ ಬಿಡುವ ಬಾ.
ಸೇರಿ. ಹಾ.